Hi friends, welcome back to my channel. ಇವತ್ತು ನಾವು ಟ್ಯಾಕ್ಸಿನಲ್ಲಿ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಮುಂದೆ ಗೊತ್ತಾಗುತ್ತೆ. ನೋಡಿ, ನಾವಿವಾಗ ಏರ್ಪೋರ್ಟ್ನ ರೀಚ್ ಆಗಿದ್ದೀವಿ. ಏರ್ಪೋರ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಏರ್ಪೋರ್ಟಿಗೆ ಬಂದಿದ್ದು ಮತ್ತು ಫ್ಲೈಟಲ್ಲಿ ಹೋಗ್ತಾ ಇರೋದು ಫಸ್ಟ್ ಟೈಮ್ ನಾನು. ಈಗ ಏರ್ಪೋರ್ಟ್ ಒಳಗೆ ಹೋಗ್ಬಿಟ್ಟು ನಾವು ಇಮಿಗ್ರೇಷನ್ ಚೆಕ್ ಎಲ್ಲ ಮಾಡಿಕೊಂಡು ನಾವು ಸ್ವಲ್ಪ ಹೊತ್ತು ಕೂತಿದ್ವಿ. ನಮ್ಮದು ಫ್ಲೈಟಿಗೆ ಇನ್ನೂ ಟೈಮ್ ಇತ್ತು ಅಂತ ಕೂತಿದ್ವಿ. ಚೆಕ್ ಎಲ್ಲ ಆದಮೇಲೆ ನಮ್ಮದು ಫ್ಲೈಟ್ ಬಂತು. ಫ್ಲೈಟ್ ಬಂದಮೇಲೆ ನಾವಿವಾಗ ಫ್ಲೈಟ್ ಒಳಗೆ ಹೋಗ್ತಾ ಇದ್ದೀವಿ. ನಂದು ಫಸ್ಟ್ ಎಕ್ಸ್ಪೀರಿಯೆನ್ಸು ಫ್ಲೈಟಿಂದು. ತುಂಬಾ ಖುಷಿ ಆಗ್ತಾಯಿತ್ತು ನನಗೆ. ನೋಡಿ, ಫ್ಲೈಟ್ ಒಳಗೆ ಹೋಗ್ತಾ ಇದ್ದೀನಿ. ಈಗ ನಾನು ಫ್ಲೈ ಮಾಡ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಾಯಿತ್ತು ನನಗೆ. ನೋಡಿ, ಎಷ್ಟು ಮೋಡಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ವಾವ್, ಸೂಪರಾಗಿತ್ತು ಮಾತ್ರ ಎಕ್ಸ್ಪೀರಿಯೆನ್ಸು. ಆಮೇಲೆ ನಾವಿವಾಗ ದುಬೈಗೆ ರೀಚ್ ಆಗಿದ್ದೀವಿ. ನಾವಿವತ್ತು ದುಬೈಗೆ ಹೋಗ್ತಾ ಇದ್ವಿ. ದುಬೈಗೆ ರೀಚ್ ಆದಮೇಲೆ ನೋಡಿ, ನಾವಿವಾಗ ಟ್ಯಾಕ್ಸಿಯಲ್ಲಿ ನಾವು ಬುಕ್ ಮಾಡಿರೋ ಹೋಟೆಲ್ಗೆ ಹೋಗ್ತಾ ಇದ್ವಿ. ನೋಡಿ, ನಾವು ಬುಕ್ ಮಾಡಿದ ಹೋಟೆಲ್ ಇದೇನೆ. ಇಲ್ಲಿ ನಾವಿವಾಗ ಚೆಕ್ ಇನ್ ಆಗಿಬಿಟ್ಟು, ಇಲ್ಲಿ ನಾವು ಫ್ರೆಶ್ ಆಗಿಬಿಟ್ಟು ನಾವಿವಾಗ ಮಿರಾಕಲ್ ಗಾರ್ಡನ್, ದುಬೈಯಲ್ಲಿ ಮಿರಾಕಲ್ ಗಾರ್ಡನ್ ಅಂತ ಇದೆ, ಅಲ್ಲಿ ಹೋಗಿದ್ವಿ ನಾವು. ನೋಡಿ, ಕುದುರೆಗಳು ಎಲ್ಲ ಎಷ್ಟು ಚೆನ್ನಾಗಿ ಗಾರ್ಡನಲ್ಲಿ ಡೆಕೋರೇಷನ್ ಮಾಡಿದರು ಅಂದರೆ ತುಂಬಾ ಚೆನ್ನಾಗಿತ್ತು. ನೋಡಿ, ಪಿಕಾಕ್, ವಾವ್, ಸೂಪರಾಗಿತ್ತು ಮಾತ್ರ ಪಿಕಾಕು. ಅಲ್ಲಿ ಫ್ಲವರ್ಸ್ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ನೋಡಿ, ಇಲ್ಲಿ ಛತ್ರಿನಲ್ಲಿ ಡಿಸೈನ್ ಮಾಡಿದ್ದಾರೆ, ಅದಂತೂ ತುಂಬಾ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಎಲಿಫೆಂಟ್ ಮಾಡಿದ್ದಾರೆ, ಎಲ್ಲದೂ ಚೆನ್ನಾಗಿತ್ತು. ಇಲ್ಲಿ ಕ್ಲಾಕ್ ಮಾಡಿದ್ರು, ಅದಂತೂ ತುಂಬಾ ಚೆನ್ನಾಗಿತ್ತು ಕ್ಲಾಕು. ಹಂಗೆ ಇದೆಲ್ಲ ಗಾರ್ಡನ್ನ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡು ಮಾಡ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಡಾಲ್ಫಿನ್ನು ಮಾಡಿದ್ದಾರೆ, ಡಾಲ್ಫಿನ್ ಮತ್ತು ಇಲ್ಲಿ ಟೆಡ್ಡಿ ಬೇರ್ನು ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ನೈಟು ಬುರ್ಜ್ ಖಲೀಫಾಗೆ ಬಂದ್ವಿ. ಇಲ್ಲಿ ಲೈಟಿಂಗ್ಸ್ ನೋಡೋಣ ಅಂತ ಬುರ್ಜ್ ಖಲೀಫಾಗೆ ಬಂದ್ವಿ. ನೋಡಿ, ಲೈಟಿಂಗ್ಸ್ ಎಷ್ಟು ಚೆನ್ನಾಗಿದೆ ಅಂದರೆ ಬುರ್ಜ್ ಖಲೀಫಾದು ಅಷ್ಟು ಚೆನ್ನಾಗಿತ್ತು. ಅದ್ರ ಎದುರುಗಡೆನೆ ನಾವಿಲ್ಲಿ ಕಾರಂಜಿನ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು ಈ ಕಾರಂಜಿ. ನೋಡಿ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದೆ ಅಂತ ನೀರು. ನೈಟ್ ಹೋದರೆ ನಮಗೆ ಈ ವ್ಯೂ ಸಿಗುತ್ತೆ. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಕಾಣ್ತಾ ಇತ್ತು ಮಾತ್ರ. ಬಿಲ್ಡಿಂಗ್ ಮಾತ್ರ ತುಂಬಾ ದೊಡ್ಡ ದೊಡ್ಡ ಬಿಲ್ಡಿಂಗು ದುಬೈನಲ್ಲಿ. ನಾನು ಯಾವತ್ತೂ ನೋಡಿರಲಿಲ್ಲ ಈ ಥರ. ನಾನು ಹೊರದೇಶಕ್ಕೆ ಹೋಗಿದ್ದೇ ಇದೆ ಫಸ್ಟು, ಹಾಗಾಗಿ ನಂಗೆ ತುಂಬಾ ಖುಷಿ ಆಯಿತು ದುಬೈಗೆ ಹೋಗಿದ್ದು. ನೋಡಿ, ಕಾರಂಜಿ ತುಂಬಾ ಚೆನ್ನಾಗಿತ್ತು.
ಬುರ್ಜ್ ಖಲೀಫಾ ನೋಡಿದ್ದು ಇನ್ನೂ ತುಂಬಾ ಚೆನ್ನಾಗಿತ್ತು ಮಾತ್ರ. ನೋಡಿ, ಅದ್ರ ಲೈಟಿಂಗ್ಸ್ ನೋಡೋಕ್ಕೆ ಒಂಥರ ಖುಷಿ ಆಗತ್ತೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವಿವಾಗ ಕರಾರ ಸನ್ಗ್ಲಾಸಿಂದು ಡಿನ್ನರ್ ಪಾರ್ಟಿ ಇತ್ತು, ಅಲ್ಲಿಗೆ ನಾವು ಬಂದು ಜಾಯಿನ್ ಆದ್ವಿ. ಅಲ್ಲಿ ಡಿನ್ನರ್ ಪಾರ್ಟಿನಲ್ಲಿ ಡಿನ್ನರ್ ಮಾಡ್ತಾ ಕುತ್ಕೊಂಡು ನಾವು ಎಂಜಾಯ್ ಮಾಡಿದ್ವಿ. ಎಂಜಾಯ್ ಮಾಡಿಕೊಂಡು ನಾವು ರೂಮಿಗೆ ಹೋಗಿ ರೆಸ್ಟ್ ಮಾಡಿದ್ವಿ. ನೆಕ್ಸ್ಟ್ ಡೇ ನಾವು ಇವಾಗ ಬುರ್ಜ್ ಖಲೀಫಾಗೆ ನಾವು ಮತ್ತೆ ಟಿಕೆಟ್ ತೊಗೊಂಡಿದ್ವಿ. ಬೆಳಗ್ಗೆಗೆ ಟಿಕೆಟ್ ತೊಗೊಂಡಿದ್ವಿ. ಹಾಗಾಗಿ ಬೆಳಗ್ಗೆ ಇನ್ನೊಂದ್ಸಲಿ ನಾವು ಬುರ್ಜ್ ಖಲೀಫಾಗೆ ಬಂದ್ವಿ. ನೋಡಿ, 124ನೇ ಫ್ಲೋರಿಗೆ ಬಂದು ನಾವಿವಾಗ ಫೋಟೋ ವಿಡಿಯೋ ಎಲ್ಲ ತಗೊಳ್ತಾ ಇದ್ವಿ. ಅಲ್ಲಿಂದ ನಾವು ಲಂಚ್ ಮಾಡೋಕ್ಕೆ ಅಂತ ಒಂದು ಹೋಟ್ಲಿಗೆ ಲಂಚಿಗೆ ಹೋಗಿದ್ವಿ. ನಾವು ರಾಜಸ್ಥಾನ್ ಲಂಚಿಗೆ ಹೋಗಿದ್ವಿ. ಲಂಚ್ ಮಾಡಿಕೊಂಡು ನಾವಿವಾಗ ಡೆಸರ್ಟ್ ಸಫಾರಿಗೆ ಹೋಗ್ತಾ ಇದ್ದೀವಿ. ನೋಡಿ, ಕಾರಲ್ಲಿ ಡೆಸರ್ಟ್ ಸಫಾರಿಗೆ ಹೋಗಿ ಅಲ್ಲಿ ನಾವು ಒಂಟೆ ಸವಾರಿ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು ಒಂಟೆ ಸವಾರಿ ಮಾತ್ರ. ಆ ಒಂಟೆ ಎದ್ದು ನಿಂತ್ಕೋಬೇಕಾರಂತೂ ನನಗಂತೂ ಭಾಳನೇ ಭಯ ಆಗಿತ್ತು. ತುಂಬಾ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ನಾವಿಷ್ಟು ಜನ ಹೋಗಿದ್ವಿ, 5 ಜನ ಹೋಗಿದ್ವಿ.
ಅಲ್ಲಿ ಒಂಟೆ ಸವಾರಿನ ಮುಗಿಸ್ಕೊಂಡು ಅದೇ ನೈಟು ನಮಗೆ ಬಾರ್ಬಿಕ್ಯೂ ಡಿನ್ನರ್ ಇತ್ತು. ಅಲ್ಲಿ ನಾವು ಡಿನ್ನರ್ ಮಾಡಿಕೊಂಡು ಇವ್ರ ಡ್ಯಾನ್ಸ್ನ ನೋಡಿಕೊಂಡು ಎಂಜಾಯ್ ಮಾಡಿದ್ವಿ. ಡಿನ್ನರ್ಗೆ ನಾವು ಈಗ ಪೆಪ್ಸಿ ಮತ್ತು ಬೋಂಡಾನ ಕೊಟ್ಟಿದ್ದರು. ಅದನ್ನು ತಿಂದ್ಕೊಂಡು ನಾವು ಡ್ಯಾನ್ಸ್ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು ಆಮೇಲೆ ನಾವು ರಿಟರ್ನು ರೂಮಿಗೆ ರಿಟರ್ನ್ ಆದ್ವಿ. ರಿಟರ್ನ್ ಆಗಿಬಿಟ್ಟು ಅಲ್ಲಿ ರೆಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಡೇ ನಾವು ದುಬೈ ಫ್ರೇಮ್ಗೆ ಹೋಗಿದ್ವಿ. ದುಬೈ ಫ್ರೇಮ್ನಂತೂ ಭಾಳನೇ ಚೆನ್ನಾಗಿತ್ತು ಮಾತ್ರ. ನೋಡಿ, ಗ್ಲಾಸ್ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಕೆಳಗಿಂದು ವ್ಯೂ ನೋಡಿ ಏನು ಸಖತ್ತಾಗಿದೆ ಅಂತ, ತುಂಬಾ ಚೆನ್ನಾಗಿತ್ತು ದುಬೈ ಫ್ರೇಮ್ ಮಾತ್ರ. ನನಗಂತೂ ಎಲ್ಲದಕ್ಕಿಂತ ದುಬೈ ಫ್ರೇಮ್ ತುಂಬಾ ಇಷ್ಟ ಆಯಿತು. ಇಲ್ಲಿ ಹೋಗೋರು ಇದನ್ನು ಮಾತ್ರ ಮಿಸ್ ಮಾಡಬೇಡಿ, ತುಂಬಾ ಚೆನ್ನಾಗಿರುತ್ತೆ, ನೋಡ್ಕೊಂಡು ನೋಡಿ. ಅಲ್ಲಿಂದ ನಾವು ನಮಗೆ ನೈಟು ಫ್ಲೈಟ್ ಇತ್ತು ದುಬೈ ಟು ಬ್ಯಾಂಗ್ಳೂರ್. ಅಲ್ಲಿಂದ ನಾವು ಫ್ಲೈಟ್ ಹತ್ತಿದ್ವಿ ಬ್ಯಾಂಗ್ಳೂರ್ಗೆ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ. ಬಾಯ್ ಸ್ನೇಹಿತರೆ.